ಜೀವ ಇಟ್ಕೊಂಡಿದ್ವಿ ನಾವು. ಅವನಿಗೆ ಹಿಂಗಾಯ್ತು.
ಇಲ್ಲ, ನಾನು ಈಗ ಅಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡ್ತೀನಿ. ಪೊಲೀಸ್ ಅವ್ರಿಗೆ, ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್ಗೆಲ್ಲ ಮಾತಾಡಿದ್ದೀನಿ. ಏನೋ ಅಕಸ್ಮಾತಾಗಿ ನಡೆದೋಗಿದೆ. ಅವನೀಗ ಪರ್ಮನೆಂಟ್ ಆಗಿ ಜೈಲ್ಗೆ ಹೋಗ್ತಾನೆ, ಹಂಗಾಗಿದೆ ಕೇಸ್.
ನಾನು ಒಬ್ಬ ಮಗ ಅಂತ ನಾವೆಲ್ಲರೂ ಅವನ ಮೇಲೆ ಪ್ರಾಣ ಸ್ವಾಮಿ. ನಾವು ಅಕ್ಕ ತಂಗಿಯರು, ನಮ್ಮ ತಮ್ಮ ಎಲ್ಲರೂ ಅಷ್ಟೇ. ನಮ್ಗೆ ಹಂಗೆ ಒಂದು ಒಂದು ಐದು ನಿಮಿಷ ಅವ್ನ ಮುಖ ನೋಡಿದ್ರೆ ನಮ್ಗೆ ಇರೋಕ್ಕಾಗಲ್ಲ ಸ್ವಾಮಿ.
ಹ್ಮ್
ಅಷ್ಟು ಸಂಕಟ. ನಾವು ಇವಾಗ ಅಲ್ಲಿರೋಕೆ ನಂಗೆ ಮನೆಗೆ ಬಾಳ್ತಿ, ನಮ್ಮ ಜೀವ ಎಲ್ಲ ಅಲ್ಲೇ ಐತೆ. ಸುಮ್ಮನೆ ಅರ್ಥ ನಾವಿಲ್ಲಿರೋದು.
ಹ್ಮ್ ಇರ್ಲಿ ಇಲ್ಲಿ ಇವತ್ತೊಂದಿನ ಡಿಸ್ಚಾರ್ಜ್ ಆಗ್ತಾನೆ. ಸ್ವಲ್ಪ ಟ್ರೀಟ್ಮೆಂಟ್ ಆಗ್ಲಿ ಅಂತ ಇರ್ಸಿದಾರೆ. ಈಗಲೇ ಡಾಕ್ಟರ್ಗಳು ಹೇಳಿದ್ದಾರೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂತ. ನಾವೆಲ್ಲ ಹುಡುಗರೆಲ್ಲ ಹೇಳಿ ಟ್ರೀಟ್ಮೆಂಟ್ ಆಗ್ಲಿ ಅಂತ ಇರ್ಸಿದ್ದಾರೆ. ಆರೋಗ್ಯವಾಗಿದ್ದಾನೆ, ಎದ್ದು ಓಡಾಡ್ತಾನೆ, ಬಾತ್ರೂಮ್ಗೆಲ್ಲ ಹೋಗ್ಬರ್ತಾನೆ, ಏನ್ ತೊಂದರೆ ಇಲ್ಲ. ಅಕಸ್ಮಾತ್ ಆಗಿ ನಡೆದೋಗಿದೆ ಘಟನೆ, ಏನ್ ಮಾಡೋದು? ಎಲ್ಲ ಒಳ್ಳೇದಾಗುತ್ತೆ ಸುಮ್ಗೆ. ಬರ್ತೀನಮ್ಮ, ನಮಸ್ಕಾರ. ನಮಸ್ಕಾರ, ನಮಸ್ಕಾರಮ್ಮ.
ಬರ್ರಿ, ಒಂದು ಫೋಟೋ ಅಂತ ತೋರಿಸ್ತೀನಿ.
ಬನ್ನಿ. ಏನ್ ನಾವಿನ್ ತರ್ನಾಗ ಒಂದು ದೊಡ್ಡ ಮನೆ ಐತಲ್ಲ, ಯಾವ್ದದು? ಗುಬ್ಬಿ ತಾಲೂಕಿನ ಎಲ್ಲ ಗೌರವಾನ್ವಿತ ಮಾಧ್ಯಮದ ಸ್ನೇಹಿತರೆ, ಇವತ್ತು ನಾನು ಗುಬ್ಬಿ ತಾಲೂಕಿನ ಶಿರವಾರ ಗ್ರಾಮಕ್ಕೆ ಭೇಟಿ ನೀಡಲಿಕ್ಕೆ ಬಂದಿದ್ದೆ. ಉದ್ದೇಶ ಏನು ಅಂತಂದ್ರೆ, ಜನವರಿ ನಾಲ್ಕನೇ ತಾರೀಕು ಶನಿವಾರ ಒಂದು ಘಟನೆ ನಡೆದಿದೆ, ನಿಮ್ಗೆಲ್ಲ ಈಗಾಗಲೇ ಗೊತ್ತಿದೆ. ದಲಿತ ಸಮಾಜದ ಆ, ಪದವಿ ವ್ಯಾಸಂಗ ಮಾಡ್ತಾ ಇರುವಂತ ವಿದ್ಯಾರ್ಥಿ ಒಬ್ಬ ದೀಪು, ಆ ಲೇಟ್ ಗಿರೀಶ್ ಅವರ ಮಗ. ಅವನು ಮತ್ತು ಡ್ರೈವರ್ ನರಸಿಂಹಮೂರ್ತಿ ಇವರಿಬ್ಬರು ಶಿರ್ವಾರದಿಂದ ಮಿಲ್ಕ್ ಡೈರಿಗೆ ಹಾಲುಗಳನ್ನ ಹಳ್ಳಿಗಳಿಂದ ಕಲೆಕ್ಟ್ ಮಾಡಲಿಕ್ಕೆ ಹೋಗುವಾಗ ಗಿಡದ ಮುದ್ದನ ಹಳ್ಳಿ ಪಾಸಾಗುವಾಗ ಅವರು ಸಹಜವಾಗಿ ವ್ಯಾನಲ್ಲಿ, ಟಾಟಾ ಏಸ್ ವ್ಯಾನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಡು ಹಾಕೊಂಡು ಹೋಗ್ತಾ ಇದ್ದಾರೆ. ಹೋಗುವಾಗ ಹಿಂದ್ಗಡೆಯಿಂದ ಶಿರ್ವಾರದಿಂದನೂ ಚಂದ್ರಶೇಖರ್ ಮತ್ತು ನರ್ಸ್ ನರಸಿಂಹರಾಜು ಅಂತ ಆ ಗಿಡದ ಮುದ್ದನಹಳ್ಳಿಯ ಗೊಲ್ಲ ಸಮಾಜಕ್ಕೆ ಸೇರಿದಂತ ಇಬ್ರು ಯುವಕರು. ಇವರು ಶಿರ್ವಾರದಿಂದ ಫಾಲೋ ಮಾಡ್ಕೊಂತಾ ಬಂದು ಆ ಗಿಡದ ಮುದ್ದನಹಳ್ಳಿ ಹತ್ರ ಗಾಡಿನ ನಿಲ್ಲಿಸಿ, ಏ ಹಾಡು ಯಾಕರು ಹಾಕೊಂಡಿದ್ದೀರಿ ಅಂತ ಕೇಳ್ತಿದ್ದಾರೆ. ಜೈ ಭೀಮ್ ಅಂತ ಹಾಡು ಹಾಕೊಂಡು ಕೇಳ್ ಇರುವಾಗ ಯಾಕೆ ಹಾಕೊಂಡಿದ್ದೀರಿ, ನಿಲ್ಸ್ರಿ ಅಂತ. ಯಾಕಣ್ಣ ನಿಲ್ಸ್ಬೇಕು ಅಂತ ಕೇಳಿದ್ರೆ ತಿರುಗಿಸಿ ಮಾತಾಡ್ತೀಯ ನಮ್ಮ ಮಗನೇ ಅಂತ ಅವನಿಗೆ ಕಾಲಲ್ಲಿ ಒದ್ದಿದ್ದಾರೆ. ಅವನ ಗುಪ್ತಾಂಗಕ್ಕೆ ಏಟ್ ಬಿದ್ದಿದೆ. ಏಟ್ ಬಿದ್ದು ಟೆಸ್ಟಿಕಲ್ ಬ್ರೇಕ್ ಆಗಿದೆ. ನಿಮ್ಮ ಹತ್ರ ನನಗನ್ಸುತ್ತೆ ನನಗಿಂತ ಹೆಚ್ಚು ಮಾಹಿತಿ ಈ ವಿಚಾರದಲ್ಲಿ ನಿಮ್ಮ ಹತ್ರ ಇದೆ. ಸೊ ಈ ಘಟನೆ ನಡೆದಾಗ ನಾಲ್ಕನೇ ತಾರೀಕು ನಾನು ಹೊರಗಡೆ ಇದ್ದೆ. ಸೊ ಹಾಗಾಗಿ ಇವತ್ತು ಅವ್ರ ಗ್ರಾಮಕ್ಕೆ ಭೇಟಿ ಕೊಡೋಣ, ಆ ಹುಡುಗನ ಮನೆ ನೋಡೋಣ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ ಅಂತ ನಾನು ಬಂದೆ. ಬಂದು ನೋಡಿದಾಗ ಬಹಳ ಬಡ ಕುಟುಂಬ ಅದು. ಅವ್ರ ಚಿಕ್ಕಪ್ಪನೇ ಅವ್ರನ್ನ ಸಾಕ್ತಾ ಇರೋದು. ಚಿಕ್ಕಪ್ಪ ಏನ್ ನಿನ್ನ ಹೆಸರು ಏನಪ್ಪ ತಮ್ಮ? ಸುರೇಶ್ ಶ್ರೀನಿವಾಸ್ ಶ್ರೀನಿವಾಸ್ ಚಿಕ್ಕಪ್ಪ ಅವನೇ ಸಾಕ್ತಾ ಇರೋದು. ವಿಶೇಷ ಏನಂದ್ರೆ ಅಲ್ಲಿ ಹೆಣ್ಮಕ್ಳು, ಆ ಫ್ಯಾಮಿಲಿ ಹೆಣ್ಮಕ್ಳಿಗೆಲ್ಲ ತುಂಬಾ ಅತ್ಯಂತ ಪ್ರೀತಿ ಪಾತ್ರನಾದ ಹುಡುಗ ಇವನು, ಯಾರು ದೀಪು. ಸೊ ಹಾಗಾಗಿ ಬಡ ಕುಟುಂಬ ಅನ್ನೋದು ನನಗೆ ಮನವರಿಕೆ ಆಯಿತು. ಮತ್ತೆ ಈಗ ಇಲ್ಲಿರೋ ದಲಿತ ಸಂಘಟನೆಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳ ಜೊತೆ ಮಾತಾಡ್ಕೊಂಡು ನಾನೀಗ ಹಾಸ್ಪಿಟಲ್ ವಿಸಿಟ್ ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ ಹೋಗಿ ಅವನ ಪರಿಸ್ಥಿತಿ ಹೇಗಿದೆ ನೋಡ್ತೀನಿ. ನಾನು ಕಳೆದ ಎರಡು ದಿನದಿಂದ Over phone D S P ಅಂದ್ರೆ ಈ ದೌರ್ಜನ್ಯ ಪ್ರಕರಣಗಳನ್ನ ಇನ್ವೆಸ್ಟಿಗೇಟ್ ಮಾಡೋದು D S P D S P Shekhar ಅವ್ರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನಿನ್ನೆ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸವರು ಟೈಮ್ಲಿ ಆಕ್ಷನ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಇದು ಒಂದು ಕಡೆ ಪೊಲೀಸ್ ಆಕ್ಷನ್. ಇನ್ನೊಂದು ಕಡೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಆ ಹುಡುಗನ ಮೇಲೆ ಆಗಿರೋ ದೌರ್ಜನ್ಯಕ್ಕೆ ಪರಿಹಾರ ಏನ್ ಕೊಡಬೇಕು ಅದು ಕೂಡ ರೆಡಿ ಆಗ್ತಾ ಇದೆ. ಇವತ್ತು ಡಿ ಸಿಗೆ ರಿಪೋರ್ಟ್ ಹೋಗ್ತಾ ಇದೆ. ಇವತ್ತು ಸಾಯಂಕಾಲ ಅಥವಾ ನಾಳೆ ಒಳಗಡೆ ಪರಿಹಾರ ಡಿಸ್ಪರ್ಸ್ ಆಗುತ್ತೆ. ನಾನು ಆಲೋಚನೆ ಮಾಡ್ತಾ ಇರೋದು ಏನು ಅಂತಂದ್ರೆ, ಆ ಬಡ ಕುಟುಂಬ ಆರ್ಥಿಕವಾಗಿ ಎದ್ದು ನಿಲ್ಬೇಕು ಅಂದ್ರೆ ಆ ಕುಟುಂಬಕ್ಕೊಂದು ಶಾಶ್ವತ ಪರಿಹಾರ ಕೊಡ್ಬೇಕಾಗುತ್ತಲ್ಲ ಅಂತ ಹೇಳಿ ನಾನು ಆದಿಜಾಂಬವ ಅಭಿವೃದ್ಧಿ ನಿಗಮದ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ನಾಗರಾಜ್ ಅವರು ಅಡಿಷನಲ್ ಚಾರ್ಜ್ ಇದ್ದಾರೆ ಚಿತ್ರದುರ್ಗದವರು, ಅವ್ರ ಜೊತೆ ಮಾತಾಡಿದ್ದೀನಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಆ ಕುಟುಂಬಕ್ಕೆ.